ದೆಹಲಿಯ ಚುನಾವಣಾ ಫಲಿತಾಂಶ ಭಾರತೀಯ ಜನತಾ ಪಾರ್ಟಿಗೆ ಅಭೂತಪೂರ್ವ ಗೆಲುವು ಪಡೆದುಕೊಂಡ ಹಿನ್ನೆಲೆಯಲ್ಲಿ ನಗರದ ಬಿಜೆಪಿ ಕಚೇರಿ ಮುಂದೆ ಪಟಾಕಿ ಸಿಡಿಸಿ, ಜೈಕಾರ ಹಾಕಿ, ಸಿಹಿ ಹಂಚುವುದರ ಮೂಲಕ ಸಂಭ್ರಮಿಸಿದರು. ಇದೇ ವೇಳೆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ಮಾತನಾಡಿ, ದೆಹಲಿಯಲ್ಲಿ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಪರ ಒಲವು ತೋರಿಸಿ ಅಭೂತಪೂರ್ವ ಜಯ ತಂದುಕೊಟ್ಟಿರುವುದು ಎಲ್ಲಾ ಬಿಜೆಪಿ ಕಾರ್ಯಕರ್ತರಿಗೆ ಸಲ್ಲುತ್ತದೆ. ಮೋದಿ ಸರ್ಕಾರವು ಕೊಟ್ಟಿರುವ ಯೋಜನೆ ಜನಮೆಚ್ಚುಗೆಯಾಗಿದೆ ಎಂದು ತಿಳಿಸಿದರು.
ಬಂಧುಗಳಿಗೆ ಅದು ತಲುಪುತ್ತೆ. ಯಾಕಂದ್ರೆ ನರೇಂದ್ರ ಮೋದಿಯವರ, ವಿಶ್ವಗುರು ಮೆಚ್ಚಿದಂತ ನರೇಂದ್ರ ಮೋದಿಯವರ ಕೆಲಸವನ್ನ, ಕಾರ್ಯವೈಖರಿಯನ್ನ ಮೆಚ್ಚಿ ಇವತ್ತು ದೆಹಲಿಯಲ್ಲಿ ಅಭೂತಪೂರ್ವವಾದ ಬಿಜೆಪಿ ಗೆಲುವು ಸಾಧಿಸಿದ್ದಾರೆ. ಏನು ಆಮ್ ಆದ್ಮಿ ಪಾರ್ಟಿಯವರು ಎಷ್ಟೇ ಆಶ್ವಾಸನೆ ಕೊಟ್ಟರು ಅದನ್ನ ಬದಿಗಿಟ್ಟು ಭಾರತೀಯ ಜನತಾ ಪಾರ್ಟಿಯ ಸ್ವಚ್ಛ ಒಂದು ಪಕ್ಷವನ್ನ ಗೆಲ್ಲಿಸಬೇಕು, ಆ ರಾಜಧಾನಿಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಬಾವುಟ ಹಾರಿಸಬೇಕು ನಿಟ್ಟಿನಲ್ಲಿ ಇವತ್ತು ದೆಹಲಿಯಲ್ಲಿ ಗೆದ್ದಿದ್ದಾರೆ. ಬಹಳ ವಿಶೇಷ ಅಂದ್ರೆ ಆ ಪಕ್ಷದ ಮುಖ್ಯಸ್ಥರಾದ ಕೇಜ್ರಿವಾಲೆ ಈ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲನ್ನು ಕಂಡಿದ್ದಾರೆ. ಅದರಿಂದ ಈ ಗೆಲುವು ಇಡೀ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳ ಗೆಲುವು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ನಡೆಯುವಂತ ಎಲ್ಲ ವಿಧಾನಸಭಾ ಚುನಾವಣೆ, ಬಿಹಾರ್ ಇರ್ಬೋದು, ಪಶ್ಚಿಮ ಬೆಂಗಾಲ, ಎಲ್ಲದಲ್ಲೂ ನರೇಂದ್ರ ಮೋದಿಯವರ ಪಕ್ಷವಾದಂಥ ಭಾರತೀಯ ಜನತಾ ಪಾರ್ಟಿ, ಇಡೀ ವಿಶ್ವವೇ ಮೆಚ್ಚುವಂತ ಪಕ್ಷ ಅಂದ್ರೆ ಭಾರತೀಯ ಜನತಾ ಪಾರ್ಟಿ. ಆ ಪಕ್ಷದಲ್ಲಿ ಗೆದ್ದೇ ಗೆಲ್ಲುತ್ತೆ. ಇಡೀ ರಾಜ್ಯ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬಾವುಟ ಸದಾ ಹಾರುತ್ತೆ ಅಂತ ಈ ದಿನ ನಮ್ಮ ಹಾಸನ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಒಂದು ಇಲ್ಲಿ ನಾವು ವಿಜಯೋತ್ಸವವನ್ನು ಆಚರಿಸಿದ್ದೇವೆ. ಹಾಸನದಲ್ಲಿ ವಿಜಯೋತ್ಸವ ಆಚರಿಸಿದ್ದೀವಿ. ಈ ನಡೆಯುವಂತ ಎಲ್ಲ ಚುನಾವಣೆಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಗೆದ್ದೇ ಗೆಲ್ತೀವಿ. ಅದು ಯಾವುದೇ ಭಿನ್ನಾಭಿಪ್ರಾಯ ಸಹ ಇಲ್ಲದೆ ನಾವೆಲ್ಲ ಒಟ್ಟಾಗಿ ಚುನಾವಣೆಯನ್ನ ಗೆಲ್ಲುತ್ತೇವೆ ಅಂತ, ಕರ್ನಾಟಕದಲ್ಲೂ ಸಹ ಮುಂದೆ ಬರುವಂತ ಎಲ್ಲ ಚುನಾವಣೆಯಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತ ನಾನು ಹೇಳಕ್ಕೆ, ಘಂಟಾಘೋಷ ಹೇಳಕ್ಕೆ ಇಷ್ಟಪಡ್ತೇನೆ. ಬೋಲೋ ಭಾರತ್ ಮಾತಾ ಕಿ
बोलो श्री रामचंद्र महाराज के। बोलो श्री रामचंद्र महाराज के।